ವೀಕ್ಷಕರೇ, ಸುದ್ದಿ ಸಮಯಕ್ಕೆ ಮತ್ತೊಮ್ಮೆ ಸ್ವಾಗತ. ನಾನು ಅರಫ ಮಂಚಿ. ಗಾಜಾದಲ್ಲಿ ಇಸ್ರೇಲ್ನ ಕ್ರೌರ್ಯಕ್ಕೆ ಮತ್ತೊಂದು ಸೇರ್ಪಡೆ. ಗಾಜಾದ ಅತಿ ಚರ್ಚಿತ ಹದಿನೇಳು ವರ್ಷದ ಕ್ರೀಡಾ ತಾರೆ ಅತೀಫ್ ಹಸಿವಿನ ಕಾರಣದಿಂದ ಮೃತಪಟ್ಟಿದ್ದಾನೆ. ನೀವು ಆಗುವುದಿದ್ದರೆ ಅತೀಫ್ನಂತೆ ಆಗಿ ಎಂದು ಗಾಜಾದ ತಾಯಂದಿರು ತಮ್ಮ ಮಕ್ಕಳಿಗೆ ಹೇಳುತ್ತಿದ್ದ ಮಾದರಿ ಯುವಕ ಫುಟ್ಬಾಲ್ ಹಾಗೂ ಅಥ್ಲೆಟಿಕ್ ತಾರೆ ಆಗಿದ್ದ. ಹಸಿವಿನಿಂದಾಗಿ ಆತನ ದೇಹ ಎಪ್ಪತ್ತೈದು ಕೆಜಿಯಿಂದ ಕೇವಲ ಇಪ್ಪತ್ತೈದು ಕೆಜಿಗೆ ಇಳಿಕೆಯಾಗಿತ್ತು. ಈ ರೀತಿ ಇಸ್ರೇಲ್ ಗಾಜಾದಲ್ಲಿ ನಡೆಸುತ್ತಿರುವ ಕ್ರೌರ್ಯಕ್ಕೆ ಇನ್ನೊಂದು ಸೇರ್ಪಡೆಯಾಗಿದೆ. ಇಸ್ರೇಲ್ ಬಾಂಬು ಹಾಕಿದ್ದರಿಂದ ಗಾಜಾದಲ್ಲಿ ಈವರೆಗೆ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಅಮಾಯಕ ಪ್ಯಾಲೆಸ್ತೀನಿಯರು ಜೀವ ಕಳೆದುಕೊಂಡಿದ್ದಾರೆ. ರಷ್ಯಾದ ಅಧ್ಯಕ್ಷ ಪುತಿನ್ರನ್ನು ಭಾರತದ ಸುರಕ್ಷಾ ಸಲಹೆಗಾರ ಅಜಿತ್ ಡೋವಲ್ ಭೇಟಿಯಾಗಿದ್ದಾರೆ. ರಷ್ಯಾದ ಕ್ರೆಮ್ಲಿನ್ನಲ್ಲಿ ಎರಡು ನಾಯಕರು ಭೇಟಿಯಾಗಿ ಪರಸ್ಪರ ಚರ್ಚಿಸಿದ್ದಾರೆ. ರಷ್ಯಾದ ತೈಲವನ್ನು ಭಾರತದ ಕಂಪನಿಗಳು ಖರೀದಿಸುವುದು ಮುಂದುವರಿಸಿದೆ. ಇದನ್ನು ವಿರೋಧಿಸಿ ಅಮೆರಿಕ ಭಾರತದ ರಫ್ತು ಉತ್ಪನ್ನಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಸುಂಕ ವಿಧಿಸಿತ್ತು. ಇದಾದ ನಂತರ ನಡೆದಿರುವ ಅಜಿತ್ ಡೋವಲ್ ಪುಟಿನ್ ಭೇಟಿ ಅಂತಾರಾಷ್ಟ್ರೀಯವಾಗಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ಜಮ್ಮು ಕಾಶ್ಮೀರದಲ್ಲಿ ನಡೆದ ಪಹಲ್ಗಾಂವ್ ದಾಳಿಯ ನಂತರ ರಷ್ಯಾವು ಭಾರತವನ್ನು ಬೆಂಬಲಿಸಿದ್ದಕ್ಕೆ ಈ ಸಂದರ್ಭದಲ್ಲಿ ಅಜಿತ್ ಡೋವಲ್ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಚೀನಾ ಅಮೆರಿಕದ ಟ್ಯಾರಿಫ್ ಸುಂಕ ಯುದ್ಧದಲ್ಲಿ ಭಾರತಕ್ಕೆ ಬೆಂಬಲವನ್ನು ಸೂಚಿಸಿದೆ. ಅವರು ಒಂದು ಇಂಚು ಸ್ಥಳ ಕೊಟ್ರೆ ಒಂದು ಮೈಲು ದೂರ ಬರುತ್ತಾರೆ ಎಂದು ಚೀನಾದ ರಾಯಭಾರಿ ಹೇಳಿದ್ದಾರೆ. ಚೀನಾದ ವಿದೇಶ ಸಚಿವ ವಾಂಗ್ ಯಿ ಬ್ರೆಜಿಲ್ನ ವಿದೇಶ ಸಚಿವರೊಂದಿಗೆ ಮಾತಾಡಿ ಟ್ಯಾರಿಫ್ ಯುದ್ಧದಲ್ಲಿ ಬ್ರೆಜಿಲ್ಗೆ ತನ್ನ ದೇಶದ ಬೆಂಬಲವನ್ನ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಮೆರಿಕದ ಟ್ಯಾರಿಫ್ ಬೆದರಿಕೆಯು ಅಂತಾರಾಷ್ಟ್ರೀಯ ವ್ಯಾಪಾರ ಕಾನೂನು ಉಲ್ಲಂಘನೆಯಾಗಿದೆ ಎಂದು ಅವರು ಹೇಳಿದರು. ಭಾರತಕ್ಕೆ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಭೇಟಿ ನೀಡಲು ಆಗ್ರಹವನ್ನು ವ್ಯಕ್ತಪಡಿಸಿದ್ದಾರೆ. ಭಾರತ ಇಸ್ರೇಲ್ಗಳು ಪರಸ್ಪರ ಸಹಕರಿಸಬೇಕಾದ ಹಲವು ಕ್ಷೇತ್ರಗಳಿವೆ ಎಂದು ಹೇಳಿರುವ ಅವರು, ಸುರಕ್ಷೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿಭಾಗದಲ್ಲಿ ಪರಸ್ಪರ ಸಹಕಾರ ಸಾಧ್ಯ ಎಂದು ಹೇಳಿದರು. ಇದಕ್ಕೂ ಮೊದಲು ಭಾರತದ ರಾಯಭಾರಿ ಜೆ ಪಿ ಸಿಂಗ್ರನ್ನು ನೆತನ್ಯಾಹು ಭೇಟಿಯಾಗಿದ್ದರು. ಅಮೆರಿಕ ಮತ್ತು ಭಾರತದ ನಡುವೆ ಇರುವ ಟ್ಯಾರಿಫ್ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸಬೇಕೆಂದು, ಇದು ಎರಡು ದೇಶಕ್ಕೆ ಉತ್ತಮವೆಂದು ನೆತನ್ಯಾಹು ಈ ಸಂದರ್ಭದಲ್ಲಿ ಸಲಹೆ ನೀಡಿದರು. ವೀಕ್ಷಕರೇ, ವಿದೇಶ ಸುದ್ದಿ ಈಗ ಇಷ್ಟೇ. ಮತ್ತೊಮ್ಮೆ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರ್ಫ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೈ ಹಿಂದ್.